Hello friends, welcome back to our channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಕೇಳಿರುವಂಥ ಪ್ರಮುಖ ಪ್ರಶ್ನೆ ಉತ್ತರಗಳನ್ನು ನೋಡಿಕೊಳ್ಳೋಣ. ಹಾಗಾದರೆ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ ಏನಂತ ಕೇಳಿದ್ದಾರೆ ಅಂದರೆ, ಏನಂತ ಕೇಳಿದ್ದಾರೆ? ಏರೋಪ್ಲೇನ್ ಅಥವಾ ವಿಮಾನವನ್ನು ಕಂಡುಹಿಡಿದವರು ಯಾರು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಂದ್ರೆ ನೋಡಿ, ವಿಮಾನವನ್ನು ಕಂಡುಹಿಡಿದಂಥ ವ್ಯಕ್ತಿ ಯಾರು ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೋಡಿ, ರೈಟ್ ಬ್ರದರ್ಸ್ ಅಂತ ಹೇಳ್ತೀವಿ. ರೈಟ್ ಬ್ರದರ್ಸ್ ಅವರು ಏನು ಮಾಡ್ತಾರೆ ಅಂದರೆ ಈ ವಿಮಾನವನ್ನು ಕಂಡುಹಿಡಿದ ವ್ಯಕ್ತಿಗಳಾಗಿದ್ದಾರೆ ನೋಡಿ. ನ್ಯೂಟನ್ ಅಂದ ಕ್ಷಣ ಮೂರು ನಿಯಮಗಳು ಬರ್ತವೆ. ನ್ಯೂಟನ್ ಎಷ್ಟು ಬರ್ತವೆ? ನ್ಯೂಟನ್ನ ಮೂರು ನಿಯಮಗಳು ಕಂಡು ಬರ್ತವೆ ಅಂತ ಹೇಳ್ಬೋದು ನಾವು. ನ್ಯೂಟನ್ನ ಮೂರು ನಿಯಮಗಳಿದ್ದಾವೆ. ಗ್ರಹಾಂ ಬೆಲ್ ಇವರು ಏನು ಕಂಡುಹಿಡ್ತಾರೆ ಅಂದರೆ ಟೆಲಿಫೋನನ್ನು ಕಂಡುಹಿಡ್ತಾರೆ. ಯಾರು? Graham Bell. ಟೆಲಿಫೋನನ್ನು ಕಂಡುಹಿಡಿದವರು ಯಾರಂದರೆ ಗ್ರಹಾಂ ಬೆಲ್ ಆಗಿದ್ದಾರೆ ನೋಡಿ. ಟೆಲಿಫೋನ್ ಕಂಡುಹಿಡಿದ ವ್ಯಕ್ತಿ ಗ್ರಹಾಂ ಬೆಲ್ ಆಗಿದ್ದಾರೆ. ಮುಂದಿನ ಪ್ರಶ್ನೆ ಹೋಗೋಣ. ನಮ್ಮ ಮುಂದಿನ ಪ್ರಶ್ನೆ, ಭಾರತ ಅಧ್ಯಕ್ಷನಿಗೆ ಯಾವ ವಿಧಿಯಡಿ ಕ್ಷಮಾದಾನ ಅಧಿಕಾರ ನೀಡಲಾಗಿದೆ ಅಂತ ಪ್ರಶ್ನೆ ಕೇಳಲಾಗಿದೆ ನೋಡಿ. ಅಂದರೆ ಒಬ್ಬ ಮರಣದಂಡನೆ ನೀಡಿದಂಥ ಅಪರಾಧಿಗೆ ಅಥವಾ ಆರೋಪಿಗೆ ಏನಂದರೆ ಕ್ಷಮಾದಾನ ಮಾಡುವ ಅಧಿಕಾರ ಯಾವ ವಿಧಿಯ ಅಡಿಯಲ್ಲಿ ಭಾರತದ ರಾಷ್ಟ್ರಪತಿಗೆ ನೀಡಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನೋಡಿ, 72ನೇ ವಿಧಿ. ಸಂವಿಧಾನದ 72ನೇ ವಿಧಿ ಏನು ಹೇಳುತ್ತಪ್ಪ ಅಂತಂದ್ರೆ, ಮರಣದಂಡನೆಗೆ ಒಳಗಾದ ವ್ಯಕ್ತಿಯನ್ನು ರಾಷ್ಟ್ರಪತಿಗಳು ಕ್ಷಮಾದಾನ ಮಾಡಬಹುದಂತ ಹೇಳುತ್ತದೆ ಸಂವಿಧಾನದ 72ನೇ ವಿಧಿಯ ಪ್ರಕಾರ. ಅದೇ ರೀತಿಯಾಗಿ ಪ್ರಧಾನಮಂತ್ರಿಯವರ ನೇಮಕ ಯಾವುದು? ಸಂವಿಧಾನದ 75ನೇ ವಿಧಿಯಾಗಿದೆ ನೋಡಿ. ಸಂವಿಧಾನದ 356ನೇ ವಿಧಿ ಇದು ರಾಜ್ಯ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಿದೆ ನೋಡಿ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಎಷ್ಟಪ್ಪ ಅಂತಂದರೆ 352, ರಾಜ್ಯ ತುರ್ತು ಪರಿಸ್ಥಿತಿ 356, ಹಣಕಾಸು ತುರ್ತು ಪರಿಸ್ಥಿತಿ ಅಂದರೆ 360. ಹಣಕಾಸು ತುರ್ತು ಪರಿಸ್ಥಿತಿಯನ್ನು ಒಂದು ಬಾರಿ ಕೂಡ ನಮ್ಮ ದೇಶದಲ್ಲಿ ನಡೆಸಿಲ್ಲ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಹೋಗೋಣ. ನಮ್ಮ ಮುಂದಿನ ಪ್ರಶ್ನೆ ನೋಡೋದಾದರೆ, ಕೆಂಪು ರಕ್ತ ಕಣಗಳ ಉತ್ಪಾದನೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದಂತ ಕೇಳಿದ್ದಾರೆ. ಏನಂತ? ಕೆಂಪು ರಕ್ತ ಕಣಗಳ ಉತ್ಪಾದನೆಯನ್ನು ನಿಯಂತ್ರಿಸುವ ಹಾರ್ಮೋನು ಯಾವುದಂತ ಕೇಳಿದ್ದಾರೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ, ಎಥಿರೋಪೊಯೆಟಿನ್. ಇದು ಕೆಂಪು ರಕ್ತ ಕಣಗಳ ಉತ್ಪಾದನೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಆಗಿದೆ ನೋಡಿ.
ಅದೇ ರೀತಿಯಾಗಿ ಮುಂದೆ ನೋಡೋಣ. ಮುಂದಿನ ಪ್ರಶ್ನೆ, ಗ್ರೇಟ್ ರಿಫ್ಟ್ ವ್ಯಾಲಿ ಯಾವ ಖಂಡದಲ್ಲಿ ಸ್ಥಿರವಾಗಿದೆ ಅಂತ ಪ್ರಶ್ನೆ ಕೇಳಲಾಗಿದೆ ನೋಡಿ. ಗ್ರೇಟ್ ರಿಫ್ಟ್ ವ್ಯಾಲಿ ಇದು ಯಾವ ಖಂಡದಲ್ಲಿ ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೋಡಿ, ಇದು ಆಫ್ರಿಕಾ ಖಂಡದಲ್ಲಿ ಕಂಡುಬರ್ತದೆ. ಇಲ್ಲಿ ಆಫ್ರಿಕಾದಲ್ಲಿ ಕಂಡುಬರುವಂಥದ್ದಾಗಿದೆ ನೋಡಿ, ಗ್ರೇಟ್ ರಿಫ್ಟ್ ವ್ಯಾಲಿ. ಮುಂದೆ ನೋಡೋಣ. ನಮ್ಮ ಮುಂದಿನ ಪ್ರಶ್ನೆ, ಕ್ವಾಂಟಮ್ ಕಂಪ್ಯೂಟಿಂಗ್ನಲ್ಲಿ ಕ್ಯೂಬಿಟ್ ಎಂದರೇನು ಅಂತ ಕೇಳಿದ್ದಾರೆ. ಕ್ವಾಂಟಮ್ ಕಂಪ್ಯೂಟಿಂಗ್ನಲ್ಲಿ ಕ್ಯೂಬಿಟ್ ಎಂದರೇನು ಅಂತ ಕೇಳಿದ್ದಾರೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೋಡಿ, ಒಂದೇ ಸಮಯದಲ್ಲಿ 0 ಮತ್ತು 1 ಇರಬಹುದಾದ ಘಟಕವನ್ನು ನಾವು ಕ್ಯೂಬಿಟ್ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ ಹೋಗೋಣ. ಮುಂದಿನ ಪ್ರಶ್ನೆ, ಭಾರತದ ಭಿನ್ನತೆ ಮತ್ತು ಏಕತೆಯ ಪರಿಕಲ್ಪನೆ ಹೀಗೆಯೇ ಹೇಳಿದ ಪ್ರಖ್ಯಾತ ವ್ಯಕ್ತಿ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಭಾರತ ದೇಶ ಭಿನ್ನತೆ ಮತ್ತು ಏಕತೆಯ ಪರಿಕಲ್ಪನೆ ಹೊಂದಿರಬೇಕು ಅಂತ ಹೇಳಿದ ವ್ಯಕ್ತಿ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೋಡಿ, ಯಾರು? ಜವಾಹರ್ಲಾಲ್ ನೆಹರು ಅವರು ಹೇಳ್ತಾರೆ. ಇದು ಭಾರತ ಮತ್ತು ಏಕತೆ ಮತ್ತು ಭಿನ್ನತೆಯಲ್ಲಿ ಎಂಬ ಪರಿಕಲ್ಪನೆ ಹೊಂದಿದ ವ್ಯಕ್ತಿಯಾಗಿದ್ದಾರೆ. ಯಾರು? ಜವಾಹರ್ಲಾಲ್ ನೆಹರು ಅವರು. ಮುಂದಿನ ಪ್ರಶ್ನೆ ಹೋಗೋಣ. ಮೊದಲನೇ ವಿಶ್ವಯುದ್ಧ ಪ್ರಾರಂಭವಾಗಲು ಪ್ರಮುಖ ಕಾರಣ, ವರ್ಲ್ಡ್ ವಾರ್ 1 ಪ್ರಾರಂಭವಾಗಲು ಪ್ರಮುಖ ಕಾರಣ ಯಾವುದಂತ ಕೇಳಿದ್ದಾರೆ ನೋಡಿ. ಯಾವಾಗ ಯಾವಾಗ ನಡೀತೆ? ಪ್ರಥಮ ಮಹಾಯುದ್ಧ ನಡೆಯೋದು 1914ರಿಂದ 1918ರವರೆಗೆ ಪ್ರಥಮ ಮಹಾಯುದ್ಧ ನಡೀತದೆ. ಯಾವ ಕಾರಣಕ್ಕಾಗಿ ಸ್ಟಾರ್ಟ್ ಆಗ್ತದಂತ ಪ್ರಶ್ನೆ ಕೇಳಿದ್ದಾರೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೋಡಿ. ಆಪ್ಷನ್ಸ್ ಬಿ ಏನಿದೆ ಅಂದರೆ ಆಸ್ಟ್ರಿಯಾ ಮತ್ತು ಹಂಗೇರಿಯ ಯುವರಾಜನ ಹತ್ಯೆ ಮಾಡಲಾಗುತ್ತದೆ. ಆದ ಕಾರಣ 1914ರಲ್ಲಿ ಮೊದಲನೇ ಮಹಾಯುದ್ಧ ನಡೆಯುತ್ತದೆ. ಆಸ್ಟ್ರಿಯಾ ಮತ್ತು ಹಂಗೇರಿಯ ದೇಶದ ಯುವರಾಜನ ಮೇಲೆ ಹತ್ಯೆ ಮಾಡಲಾಗುತ್ತದೆ ನೋಡಿ. ಆದ ಕಾರಣ 1914ರಿಂದ 1918ರವರೆಗೆ ಈ ಮೊದಲನೇ ಮಹಾಯುದ್ಧ ನಡೀತದೆ ನೋಡಿ. ಮುಂದಿನ ಪ್ರಶ್ನೆ ಹೋಗೋಣ. ಸೈಮನ್ ಆಯೋಗ ನಿಷೇಧಿಸಲು ಕೊಟ್ಟ ಸುಲಭವಾದ ಘೋಷಣೆ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ ನೋಡಿ. ಅಂದರೆ ಸೈಮನ್ ಆಯೋಗವನ್ನು ಭಾರತ ದೇಶದಿಂದ ಓಡಿಸಲು ಹೇಳಿಕೆ ಯಾವ ರೀತಿಯಾಗಿ ಜನಗಳು ಕೂಗಿದರು ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ರೀತಿಯಾಗಿ ಅವರು ಜನಗಳು ಆ ಸೈಮನ್ ಆಯೋಗವನ್ನು ಹಿಂತಿರುಗಿಸಲು ಹೇಳಿದರು ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಯಾವುದು ಸರಿಯಾದ ಉತ್ತರ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೋಡಿ. ಸೈಮನ್ ಹೋಗು ಅಥವಾ ಸೈಮನ್ ಹಿಂದಿರುಗು ಅಂತ ಕರೀತಾರೆ. Simon go back go Simon ಅಂತ ಹೇಳಿ ಜನಗಳು ಕರೆಯುತ್ತಾರೆ ಸೈಮನ್ ಆಯೋಗ. ಸೈಮನ್ ಆಯೋಗದಲ್ಲಿ ಮೃತಪಟ್ಟವರು ಯಾರಪ್ಪ ಅಂತಂದರೆ ಲಾಲಾ ಲಜಪತ್ ರಾಯ್ ಅವರು ಮೃತವನ್ನು ಪಡುತ್ತಾರೆ ಸೈಮನ್ ಆಯೋಗದಲ್ಲಿ. ಮುಂದಿನ ಪ್ರಶ್ನೆ ಹೋಗೋಣ.
1991ರಲ್ಲಿ ಭಾರತದಲ್ಲಿ ಆರ್ಥಿಕ ಉದಾರೀಕರಣ ಪ್ರಕ್ರಿಯೆಯನ್ನು ಆರಂಭಿಸಿದ ಪ್ರಧಾನಮಂತ್ರಿ ಯಾರು ಅಂತ ಕೇಳಿದ್ದಾರೆ. 1991ರಲ್ಲಿ ಆರ್ಥಿಕ ಉದಾರೀಕರಣ ಪ್ರಾರಂಭಿಸಿದ ಪ್ರಧಾನಮಂತ್ರಿ ಯಾರಾಗಿದ್ದರು ಆ ಟೈಮ್ನಲ್ಲಿ ಅಂತ ಕೇಳಿದ್ದಾರೆ ನೋಡಿ ಪ್ರಧಾನಮಂತ್ರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೋಡಿ, PV Narasimha Rao ಅವರು ನಡೆಸ್ತಾರೆ ಭಾರತ ಆರ್ಥಿಕ ಉದಾರೀಕರಣವನ್ನು 1991ರಲ್ಲಿ. ಭಾರತ ದೇಶದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರಂದರೆ ಇಂದಿರಾ ಗಾಂಧಿ ನೋಡಿ. ಮೊದಲ ಮಹಿಳಾ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರಾಗಿದ್ದಾರೆ. ಮುಂದಿನ ಪ್ರಶ್ನೆ ಹೋಗೋಣ. ಸಂವಿಧಾನ ರಚನಾ ಸಮಿತಿಯು ಎಷ್ಟು ಸದಸ್ಯರನ್ನು ಹೊಂದಿತ್ತು? ಸಂವಿಧಾನ ರಚನಾ ಸಮಿತಿಯು ಎಷ್ಟು ಸದಸ್ಯರನ್ನು ಹೊಂದಿತ್ತು ಅಂತ ಪ್ರಶ್ನೆ ಕೇಳಲಾಗಿದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಎ ನೋಡಿ, 289 ಜನರನ್ನು ಹೊಂದಿತ್ತು. ಸಂವಿಧಾನ ರಚನಾ ಸಮಿತಿಯು 289 ಜನರನ್ನು ಹೊಂದಿತ್ತು. ಇದು ಅಂದರೆ ಮೊದಲು ಇದು 389 ಜನ ಇರ್ತಾರೆ, ಅದ್ರಾಗ 389 ಜನ ಇರ್ತಾರೆ. ಇದು ಸ್ವಾತಂತ್ರ್ಯ ತನಕ ಟೋಟಲಾಗಿ ಒಟ್ಟು 289 ಜನ ಮಾತ್ರ ಉಳಿಯುತ್ತಾರೆ. ಉಳಿಕಿದವರೆಲ್ಲ ನಿರ್ಗಮನ ಮಾಡ್ತಾರೆ ಅಂತ ಹೇಳ್ಬೋದು ನಾವು. 389ರಲ್ಲಿ 289 ಅಂದರೆ 100 ಜನ ನಿರ್ಗಮನವಾಗುತ್ತಾರೆ ಸದಸ್ಯ ಸ್ಥಾನವನ್ನು. ಮುಂದಿನ ಪ್ರಶ್ನೆ ಹೋಗೋಣ. ಫ್ರೆಂಚ್ ಕ್ರಾಂತಿಯಲ್ಲಿ ಲಿಬರ್ಟಿ, ಈಕ್ವಾಲಿಟಿ, ಫ್ರಟರ್ನಿಟಿ ಎಂಬ ಘೋಷಣೆಯನ್ನು ಯಾವ ವರ್ಷದಲ್ಲಿ ಪ್ರಖ್ಯಾತವಾಯಿತಂತ ಪ್ರಶ್ನೆಯನ್ನು ಕೇಳಲಾಗಿದೆ ನೋಡಿ. ಇದಕ್ಕೆ ನೋಡೋದಾದರೆ ಫ್ರೆಂಚ್ ಕ್ರಾಂತಿ ಯಾವಾಗ ಆಯ್ತು ಅಂತ ಕೂಡ ಕೇಳಿದಂಗಾಗಿದೆ ಪ್ರಶ್ನೆ. ಫ್ರೆಂಚ್ ಕ್ರಾಂತಿ ಯಾವ ವರ್ಷದಲ್ಲಿ ಆಯಿತು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೋಡಿ, 1789ರಲ್ಲಿ ನಡೀತದೆ ಫ್ರೆಂಚ್ ಕ್ರಾಂತಿ. 1789ರಲ್ಲಿ ಫ್ರೆಂಚ್ ಕ್ರಾಂತಿ ನಡೀತದೆ ನೋಡಿ. ಮುಂದಿನ ಪ್ರಶ್ನೆ ಹೋಗೋಣ. ಭಾರತದ ಮೊಟ್ಟ ಮೊದಲ ಉಪಗ್ರಹ ಯಾವುದಂತ ಪ್ರಶ್ನೆ ಕೇಳಿದ್ದಾರೆ ನೋಡಿ. ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ಉಪಗ್ರಹ ಯಾವುದು ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನೋಡಿ, ಆರ್ಯಭಟ ಅಂತೇಳಿ. ಅದು ಯಾವಾಗ ಉಡಾವಣೆ ಮಾಡ್ತಾರೆ ಅಂದ್ರೆ 1975ರಲ್ಲಿ ಇದು ಉಡಾವಣೆ ಆಗುತ್ತದೆ. ಯಾವುದು? ಆರ್ಯಭಟ. ಮುಂದಿನ ಪ್ರಶ್ನೆ ಹೋಗೋಣ. ಹಂಪಿಯ ವಿಜಯನಗರ ಸಾಮ್ರಾಜ್ಯವನ್ನು ಧ್ವಂಸಗೊಳಿಸಿದ ಕಾರಣ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನೋಡಿ, 1565 ತಾಳಿಕೋಟೆ ಯುದ್ಧದಲ್ಲಿ ಹಂಪಿ ವಿಜಯನಗರ ಸಾಮ್ರಾಜ್ಯ ಏನಾಗ್ತದಂದರೆ ನಶಿಸಿ ಹೋಗುತ್ತದೆ 1565ರಲ್ಲಿ. ಪಾಣಿಪತ್ ಯುದ್ಧ 1526ರಲ್ಲಿ ನಡೀತದೆ ನೋಡಿ. ಮೊದಲ ಪಾಣಿಪತ್ ಯುದ್ಧ 1526ರಲ್ಲಿ ನಡೆಯುತ್ತದೆ. ಮುಂದಿನ ಪ್ರಶ್ನೆ ಹೋಗೋಣ. ಈಶಾನ್ಯ ಸಾಮ್ರಾಜ್ಯದ ಪ್ರಮುಖ ರಾಜನಾದ ಕನಿಷ್ಕನ ಕಾಲದಲ್ಲಿ ನಡೆದ ಸಮ್ಮೇಳನ ಯಾವುದಂತ ಕೇಳಲಾಗಿದೆ ನೋಡಿ. ಅಂದರೆ ಇದು ನೋಡುವುದಾದರೆ ಕನಿಷ್ಕನ ಕಾಲದಲ್ಲಿ ನಡೆದಂಥ ಎಷ್ಟನೇ ಸಮ್ಮೇಳನ ನಡೀತದೆ, ಎಷ್ಟನೇ ಬೌದ್ಧ ಸಮ್ಮೇಳನ ನಡೆಯುತ್ತದೆ ಅಂತ ಕೇಳಲಾಗಿದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೋಡಿ, ನಾಲ್ಕನೇ ಬೌದ್ಧ ಸಮ್ಮೇಳನ ಕನಿಷ್ಕನ ಕಾಲದಲ್ಲಿ ನಡೀತದೆ.
ಇದರಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನದಲ್ಲಿ ಮಹಾಯಾನ ಮತ್ತು ಹೀನಯಾನ ಎಂಬ ಎರಡು ವರ್ಗವಾಗುತ್ತವೆ ಅಂತ ಹೇಳ್ಬೋದು. ಎರಡು ವರ್ಗಗಳು ಯಾವಾಗುತ್ತಾರೆ? ನಾಲ್ಕನೇ ಬೌದ್ಧ ಸಮ್ಮೇಳನದಲ್ಲಿ ಕಾನಿಷ್ಕನ ನಡೆಸಿದಂಥ ಸಮ್ಮೇಳನದಲ್ಲಿ ನಡೀತದೆ ಹೀನಯಾನ ಮತ್ತು ಮಹಾಯಾನ ಅಂತ ಹೇಳ್ತೀವಿ ಅದಕ್ಕೆ. ಮುಂದಿನ ಪ್ರಶ್ನೆ ಹೋಗೋಣ. DNA ಪೂರ್ಣ ರೂಪ ಏನು ಅಂತ ಪ್ರಶ್ನೆ ಕೇಳಲಾಗಿದೆ. DNAಯ ವಿಸ್ತೃತ ರೂಪ ಯಾವುದಂತ ಕೇಳಲಾಗಿದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೋಡಿ, ಡಿ ಆಕ್ಸಿ ರೈಬೋ ನ್ಯೂಕ್ಲಿಕ್ ಆ್ಯಸಿಡ್ ಅಂತ ಹೇಳ್ತೀವಿ. ಡಿ ಆಕ್ಸಿ ರೈಬೋ ನ್ಯೂಕ್ಲಿಕ್ ಆ್ಯಸಿಡ್ ಇದಕ್ಕೆ ಸರಿಯಾದ ಉತ್ತರ ಇದೆ DNAಗೆ. ಮುಂದಿನ ಪ್ರಶ್ನೆ ಹೋಗೋಣ. ವಿಜಯನಗರ ಸಾಮ್ರಾಜ್ಯದ ಅಗ್ರಹಾರ ವ್ಯವಸ್ಥೆಯ ಉದ್ದೇಶ ಏನಾಗಿತ್ತು ಅಂತ ಕೇಳಲಾಗಿದೆ ನೋಡಿ. ಅಂದರೆ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಅಗ್ರಹಾರ ವ್ಯವಸ್ಥೆಯ ಉದ್ದೇಶ ಏನನ್ನು ಒಳಗೊಂಡಿತ್ತು, ಅದರ ಉದ್ದೇಶ ಏನಾಗಿತ್ತಂದರೆ ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಸಿ ನೋಡಿ. ಇದಕ್ಕೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತದೆ. ಧಾರ್ಮಿಕ ಮತ್ತು ಶೈಕ್ಷಣಿಕ ಪ್ರೋತ್ಸಾಹ ನೀಡುವುದು ಅಗ್ರಹಾರದ ವ್ಯವಸ್ಥೆಯ ಪ್ರಮುಖ ಉದ್ದೇಶವಾಗಿರುತ್ತದೆ ನೋಡಿ ವಿಜಯನಗರ ಕಾಲದಲ್ಲಿ. ಮುಂದಿನ ಪ್ರಶ್ನೆ ಹೋಗೋಣ. 1857ರ ಪರಿಹಾರ ವೇಳೆ ಕಾನ್ಪುರದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ನಾಯಕ ಯಾರು ಅಂತ ಕೇಳಲಾಗಿದೆ ನೋಡಿ. 1857ರಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ನಡೀತದೆ. ಆ ವೇಳೆಯಲ್ಲಿ ಕಾನ್ಪುರದಿಂದ ಹೋರಾಡಿದಂಥ ವ್ಯಕ್ತಿ ಯಾರಂತ ಪ್ರಶ್ನೆ ಕೇಳಿದ್ದಾರೆ ನೋಡಿ. ಈ ರೀತಿ ತಿಳ್ಕೊಬೇಕು ನಾವು. ಅಂದರೆ ಕಾನ್ಪುರದಿಂದ ಹೋರಾಡಿದಂಥ ವ್ಯಕ್ತಿ ಯಾರು? ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ನಾನಾ ಸಾಹೇಬ್ ನೋಡಿ. ಕಾನ್ಪುರದ ನಾನಾ ಸಾಹೇಬ್ ಅವರು ಹೋರಾಟ ನಡೆಸ್ತಾರೆ. 1857ರಲ್ಲಿ ಬ್ರಿಟಿಷರ ವಿರುದ್ಧ ನಡೀತಾರೆ. ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಕೂಡ ಹೋರಾಟವನ್ನು ನಡೆಸುತ್ತಾರೆ. ಇವರ್ಯಾರು? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಹೇಳ್ತೀವಿ. ಝಾನ್ಸಿ ಕಡೆಯಿಂದ ಹೋರಾಟವನ್ನು ನಡೆಸ್ತಾರೆ. ಇವರು ಕುನ್ವರ್ ಸಿಂಗ್ ಇವರು ಬಿಹಾರದಿಂದ ಹೋರಾಟವನ್ನು ನಡೆಸ್ತಾರೆ. ಬಿಹಾರದ ಕುನ್ವರ್ ಸಿಂಗ್ ಬಿಹಾರದಿಂದ ನಡೆಸ್ತಾರೆ ಇವರು ಹೋರಾಟ. ಹಾಗಾದರೆ ಟ್ಯಾಂತ್ಯ ಟೋಪಿ ಯಾವ ಸ್ಥಳದಿಂದ ಹೋರಾಟವನ್ನು ನಡೆಸ್ತಾನೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ ಹೋಗೋಣ. ಭಾರತೀಯ ರಿಸರ್ವ್ ಬ್ಯಾಂಕು ಯಾವ ವರ್ಷದಲ್ಲಿ ಸ್ಥಾಪನೆ ಆಯಿತು ಅಂತ ಪ್ರಶ್ನೆ ಕೇಳಲಾಗಿದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ 1935ರಲ್ಲಿ ಭಾರತೀಯ ರಾಷ್ಟ್ರೀಯ ಬ್ಯಾಂಕ್ ರಾಷ್ಟ್ರೀಕರಣಗೊಳ್ಳುತ್ತದೆ. ಇದು 1949ರಲ್ಲಿ ರಾಷ್ಟ್ರೀಕರಣಗೊಳ್ಳುತ್ತದೆ ನೋಡಿ. ಸ್ಥಾಪನೆ ಆಗಿದ್ದು 1935, ರಾಷ್ಟ್ರೀಕರಣವಾಗಿದ್ದು 1945ರಲ್ಲಿ, ಸಾರಿ 49ರಲ್ಲಿ. ಗಾಳಿಯ ಮುಖ್ಯ ಅಂಶ ಯಾವುದಂತ ಕೇಳಿದ್ದಾರೆ. ಅಂದರೆ ಗಾಳಿಯಲ್ಲಿರುವ ಮೇಜರ್ ಗ್ಯಾಸು, ಗಾಳಿಯಲ್ಲಿ ಕಂಡುಬರುವ ಅತ್ಯಂತ ಜಾಸ್ತಿ ಗ್ಯಾಸ್ ಯಾವುದಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೈಟ್ರೋಜನ್ ನೋಡಿ. ನೈಟ್ರೋಜನ್ನು ಗಾಳಿಯಲ್ಲಿ 78% ಕಂಡು ಬರ್ತದೆ. ಆಕ್ಸಿಜನ್ 21% ಕಂಡು ಬರ್ತದೆ ನೋಡಿ ಗಾಳಿಯಲ್ಲಿ. ಮುಂದಿನ ಪ್ರಶ್ನೆ ಹೋಗೋಣ.
ಮುಂದಿನ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಮತ್ತು ಎತ್ತರದ ಜಲಪಾತ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ ನೋಡಿ. ವಿಶ್ವದಲ್ಲಿ ಅತ್ಯಂತ ದೊಡ್ಡ ಜಲಪಾತ ಮತ್ತು ಎತ್ತರವಾದಂಥ ಜಲಪಾತ ಯಾವುದು ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೋಡಿ, ಏಂಜಲ್ ಜಲಪಾತ ಇದಕ್ಕೆ ಸರಿಯಾದ ಉತ್ತರವಾಗಿದೆ ನೋಡಿ. ಅದೇ ರೀತಿಯಾಗಿ ಭಾರತದ ನಯಾಗರ ಜಲಪಾತ ಒಂದು ಯಾವುದನ್ನು ಕರೀತಾರೆ ಅಂದರೆ ಗೋಕಾಕ್ ಜಲಪಾತವನ್ನು ಕರೀತಾರೆ ನೋಡಿ. ಕರ್ನಾಟಕದ ನಯಾಗರ ಜಲಪಾತ ಯಾವುದು? ಗೋಕಾಕ್ ನೋಡಿ. ಹಾಗಾದರೆ ಭಾರತದ ನಯಾಗರ ಜಲಪಾತ ಒಂದು ಯಾವುದು ಕರೀತಾರೆ ಅಂತ ಕೂಡ ಕಮೆಂಟ್ ಮಾಡೋಕೆ ತಿಳಿಸಿ. ಸತ್ಯಮೇವ ಜಯತೆ ಈ ವಾಕ್ಯ ಯಾವ ಉಪನಿಷತ್ನಿಂದ ಬಂದಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ ನೋಡಿ. ಮುಂದಿನ ಪ್ರಶ್ನೆ, ಸತ್ಯಮೇವ ಜಯತೆ ಈ ವಾಕ್ಯದಿಂದ ಪಡೆಯಲಾಗಿದೆ ಉಪನಿಷತ್ನಿಂದ. ಇದಕ್ಕೆ ಯಾವುದು ಸರಿಯಾದ ಉತ್ತರ ಅಂದರೆ ಮುಂಡಕ್ ಉಪನಿಷತ್ತು ಸರಿಯಾದ ಉತ್ತರವಾಗಿದೆ ನೋಡಿ. ಸತ್ಯಮೇವ ಜಯತೆ ಮುಂಡಕ್ ಉಪನಿಷತ್ತಿನಿಂದ ಪಡೆಯಲಾಗಿದೆ. ಕೊನೆಯ ಪ್ರಶ್ನೆ, ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಸೇರಿರುವ ಭಾರತೀಯ ಮೊದಲ ಸ್ಮಾರಕ ಯಾವುದಂತ ಕೇಳಲಾಗಿದೆ ನೋಡಿ. ಭಾರತ ದೇಶದ ಯುನೆಸ್ಕೋದಲ್ಲಿ ಸೇರಿದಂಥ ಮೊದಲ ಸ್ಮಾರಕ ಯಾವುದಂತ ಪ್ರಶ್ನೆ ಕೇಳಲಾಗಿದೆ ನೋಡಿ. ಇದನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್ ಎಲ್ಲರಿಗೂ. ಕೊನೆಯ ಪ್ರಶ್ನೆ ಆಗಿದೆ ಅದು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಬೇಗನೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋ ಮೂಲಕ ನಾವು ಅಪ್ಲೋಡ್ ಮಾಡುವ ವಿಡಿಯೋನು ಬೇಗ ನೋಟಿಫಿಕೇಶನ್ ಮುಖಾಂತರ ನೋಡಿಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಫ್ರೆಂಡ್ಸ್.